ಸರ್, ಈಗ ಎಲೆಕ್ಷನ್ ಬರ್ತಿದೆ, ನಿಮ್ಮ ಪ್ರಕಾರ ಯಾರು ಗೆಲ್ಬೋದು? ಮಲ್ಲೇಶ್ ಬಾಬು ಅವರಿದ್ದಾರೆ, ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ, ಹಾಗೆ ಕಾಂಗ್ರೆಸ್ ಇಂದ ಗೌತಮ್ ಅವರಿದ್ದಾರೆ. ನಿಮ್ ಪ್ರಕಾರ ಯಾರು?
ನಮ್ಮ ಅಭಿಪ್ರಾಯ ಇಲ್ಲಿ ಕೋಲಾರಲ್ಲಿ ಮಲ್ಲೇಶ್ ಬಾಬು NDA ಅಭ್ಯರ್ಥಿ ಬರ್ಬೋದು ಸರ್. ಯಾಕಂತಂದ್ರೆ JDS BJP ಎರಡು ಅಲಿಯನ್ಸ್ ಮಾಡ್ಕೊಂಡಿರೋದ್ರಿಂದ ಮತ್ತೆ ಮೋದಿ ಅಲೆ ಇರೋದ್ರಿಂದ ಪಕ್ಕ ಇಲ್ಲಿ NDA ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ.
ಆಮೇಲೆ ಗೌತಮ್ ಅವರು ಹೊರಗಿನವರು ಅಂತಾನು ಟಾಕ್ ಇದೆ ಕೋಲಾರದಲ್ಲಿ.
ಹೊರಗ್ನವರು ಲೋಕಲ್ ಅವರು ಅಂತ ಇಲ್ಲ ಸರ್, ಮೋದಿ ಅಲೆ, ಮೋದಿ ನೋಡ್ತಾ ಇದೀವಿ ನಾವೆಲ್ಲರೂ, ಎಲ್ಲ ಮೋದಿ ಅಭಿಮಾನಿಗಳು, ಮೋದಿ ಅಭಿವೃದ್ಧಿ ಏನ್ ಮಾಡ್ತಾ ಇದಾರೆ ಅಂತ ನೋಡ್ತಾ ಇದೀವಿ. ಪಕ್ಕ ಮೋದಿಗೆ ಓಟ್ ಹಾಕ್ತಿವಿ. ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಸಿ ಇವ್ರ ಮುಖಾಂತರ ಮೋದಿಗೆ ನಾವು ಸಪೋರ್ಟ್ ಮಾಡ್ತೀವಿ.
ಸೊ ಮೋದಿ ಮುಖ ನೋಡಿ ನೀವು
ಹೌದು ಹೌದು ಸರ್.
ಧನ್ಯವಾದಗಳು ಸರ್.
Thank you.
Sir, ನೀವು?
ನಾವು ಅಷ್ಟೇ ಮೋದಿ ಮುಖ ನೋಡಿ ವೋಟ್ ಮಾಡ್ತೀವಿ. ದೇಶ ಮುಖ್ಯ, ದೇಶ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕಾಗಿ ನಾವು ಮಲ್ಲೇಶ್ ಬಾಬು ಅವರಿಗೆ ವೋಟ್ ಮಾಡ್ತೀವಿ.
ಸೊ ಕಾಂಗ್ರೆಸ್ ಯಾಕೆ ಬೇಡ ಅಂತ?
ಕಾಂಗ್ರೆಸ್ ಯಾಕೆ ಬೇಡ ಅಂದ್ರೆ, ಮುಂಚೆ 70 ವರ್ಷದಿಂದ ಏನು ಡೆವಲಪ್ ಆಗಿಲ್ಲ ಅನ್ನೋ ಒಂದು ರೀಸನ್. ಈಗ ದೇಶ ಹೆಂಗೈತೆ ಅಂತ ತೋರಿಸ್ಕೊಟ್ಟವ್ರೆ ಮೋದಿ, ಆದ್ರಿಂದ ಮೋದಿ. ಮಲ್ಲೇಶ್ ಬಾಬು.
ಲೋಕಸಭಾ ಎಲೆಕ್ಷನ್ ಬರ್ತಿದೆ, ನಿಮ್ಮ ಪ್ರಕಾರ ಯಾರು ಗೆಲ್ಬೋದು? ನಿಮ್ಮ ಮತ ಯಾರಿಗೆ?
ನಮ್ಮ ಪ್ರಕಾರ ನಾನು ಓಟ್ ಹಾಕುವುದು ಗೌತಮ್ಗೆನೆ. ನನ್ನ ಅಭಿಪ್ರಾಯ ಅವ್ರು ಗೆಲ್ಬಹುದು ಅಂತ ಒಂದು ಆಸೆ ಇದೆ.
ಬಿಜೆಪಿ ಜೆಡಿಎಸ್ ಮೈತ್ರಿ ಮಾಡ್ಕೊಂಡಿರೋದ್ರಿಂದ ಲಾಭ ಆಗಲ್ವಾ ಅವ್ರಿಗೆ? ಅಂದ್ರೆ ಮಲ್ಲೇಶ್ ಬಾಬು ಅವ್ರಿಗೆ
ಅವ್ರಿಗೆ ಏನ್ ಅವ್ರ ಇಷ್ಟ ಅದು, ನಮಗ್ ಬೇಕಾಗಿಲ್ಲ ಅದು. ಆ ಮೈತ್ರಿ ಮಾಡ್ಕೊ ಅದು ಅವರು ಮೈತ್ರಿ ಮಾಡ್ಕೊಂಡಿರುವುದ್ರಿಂದ ಸ್ವಲ್ಪ ಅವ್ರಿಗೇನೆ ಲಾಭ ಅಂತ ಅವರಿರುವುದು.
ಎಷ್ಟು ಲೀಡಿಂದ ಗೆಲ್ಬೋದು ಅಂತ ನಿಮ್ಮ ಅಭಿಪ್ರಾಯ ಗೌತಮ್ ಅವರು?
ಲೋಕಲ್ ಅಲ್ಲಿ ಏನಾಗುತ್ತೋ ನೋಡ್ಬೇಕಷ್ಟೇ.
ನಿಮ್ ಪ್ರಕಾರ?
ನಮ್ಮ ಪ್ರಕಾರ ಮೊನ್ನೆನೂ ಇಲ್ಲಿ ಕೋಲಾರ ಕಾಂಗ್ರೆಸ್ ಬಂದಿದೆ, ಇವಾಗ ಬಂದರು ಬರ್ಬೋದು, ಬರಲೇಬೇಕು ಅಂತ.
ಸರಿ ಅಣ್ಣ, ನಮಸ್ಕಾರ.
ನಮಸ್ತೆ ಸರ್.
ನಿಮ್ಮ ಹೆಸರಣ್ಣ?
ಲಕ್ಷ್ಮಣ.
ನಿಮ್ದು ಯಾವ ಊರಣ್ಣ ನಿಮ್ದು?
ಶ್ರೀನಿವಾಸಪುರ ತಾಲೂಕು, ಆಲ್ವಾಟ ಗ್ರಾಮ.
ಅಣ್ಣ, ಇಲ್ಲಿ ಕೋಲಾರದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಇದ್ದಾರೆ, ಕಾಂಗ್ರೆಸ್ ಅಲ್ಲಿ ಗೌತಮ್ ಅವರಿದ್ದಾರೆ. ನಿಮ್ ಪ್ರಕಾರ ಯಾರು ಗೆಲ್ಬೋದು ಈ ಸಲ?
ಕಾಂಗ್ರೆಸ್ ಗೆಲ್ಬೋದು ಸರ್, ಗೌತಮ್ ಅವರು.
ಸೊ ಗೌತಮ್ ಅವ್ರು ಗೆಲ್ಬೋದು. ಇಲ್ಲಿ ಮೈತ್ರಿ ಅಭ್ಯರ್ಥಿ ಆಗಿದ್ದಾರೆ, ಏನಾದ್ರು ಪ್ರಯೋಜನ ಆಗಲ್ವಾ ಅವ್ರಿಗೆ?
ಮೈತ್ರಿ ಇರ್ಬೋದು, ಆದರೂ ಇಲ್ಲಿ ಕೋಲಾರದಲ್ಲಿ BJP ಮೊನ್ನೆ ಅಕಸ್ಮಾತ್ ಆಗಿ ಮುಂಚೆ ಅವ್ರು ಗೆದ್ದಿದ್ರು. ಈ ಸಲ ಆ ಥರ ಇಲ್ಲ, ಕಾಂಗ್ರೆಸ್ ಎಲ್ಲ ಒಲವು ತೋರಿಸ್ತಾ ಇದ್ದಾರೆ.
ಓಕೆನಾ?
ಸರ್ ನಮಸ್ಕಾರ.
ನಮಸ್ಕಾರ
ಇವಾಗ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ನಿಮ್ ಪ್ರಕಾರ ಕೋಲಾರದಲ್ಲಿ ಯಾರು ಗೆಲ್ಬೋದು?
ಸರ್. ನಮ್ಮ ಕೋಲಾರದಲ್ಲಿ ಯಾರು ಗೆಲ್ತಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನಮ್ಮ ಕೋಲಾರ್ಗೆ ಒಬ್ಬ ಒಳ್ಳೆ ಪೊಲಿಟಿಷಿಯನ್ ಬೇಕಾಗಿದೆ. ಪೊಲಿಟಿಷಿಯನ್ ಅನ್ನೋದಕ್ಕಿಂತ ಒಬ್ಬ ಲೀಡರ್ ಬೇಕಾಗಿದೆ. ಯಾಕಂದ್ರೆ ನಮ್ಮ ಕೋಲಾರ ಪ್ರತಿದಿನ ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಸರ್. ನಾವು ಹಿಂದೆ ಉಳಿತಾ ಇದ್ದೀರಿ. ಇಲ್ಲಿ ಜಾತಿ ಧರ್ಮ ಅನ್ನೋ ವಿಚಾರಗಳಲ್ಲಿ ಜನ ಡೆವಲಪ್ಮೆಂಟ್ ಆಗೋದೇ ಮರ್ತು ಬಿಟ್ಟಿದ್ದಾರೆ. ನಾನು ನಮ್ಮ ಕೋಲಾರದ ಜನತೆಗೆ ರಿಕ್ವೆಸ್ಟ್ ಮಾಡೋದೇನಂದ್ರೆ, ನಮ್ಮೂರಲ್ಲಿ ಒಳ್ಳೆ ರಸ್ತೆಗಳಿರ್ಬೇಕು, ಒಳ್ಳೆ ಚರಂಡಿ ವ್ಯವಸ್ಥೆ ಇರಬೇಕು, ಉದ್ಯೋಗ ಅವಕಾಶಗಳಿರ್ಬೇಕು. ಆಮೇಲೆ ಗೌರ್ಮೆಂಟ್ ಕೆಲಸಗಳು ಕಾಲ ಕಾಲಕ್ಕೆ ಬೇಗ ಮಾಡಿಕೊಡುವಂತ ಸಿಸ್ಟಮ್ ಬೇಕು. ಅದನ್ನ ಮುನ್ನಡೆಸುವಂತ ಒಬ್ಬ ಲೀಡರ್ಗೋಸ್ಕರ ಲೀಡರ್ ಬೇಕು ಅಂತ ನಾನು ಕೇಳ್ಕೊತಿದ್ದೀನಿ ಸರ್.
ಬ್ರೋ ನಮಸ್ಕಾರ.
ಹಾಂ, ನಮಸ್ಕಾರ ಹೇಳಿ ಸರ್.
ನಿಮ್ಮ ಹೆಸರು?
ಸರ್, ನನ್ನ ಹೆಸರು ನೀರಜ್ ಅಂತ.
ನಿಮ್ ಕೋಲಾರೇನಾ?
ಕೋಲಾರ. ಹಾಂ.
ಫಸ್ಟ್ ಟೈಮ್ ವೋಟರಾ?
First time voter.
ಇವಾಗ ಕೋಲಾರದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಇದ್ದಾರೆ, ಹಾಗೆ ಕಾಂಗ್ರೆಸ್ನಲ್ಲಿ ಗೌತಮ್ ಅವರಿದ್ದಾರೆ.
ಇದ್ದಾರೆ. ಇದ್ದಾರೆ.
ಸೊ ನಿಮ್ಮ ಅಭಿಪ್ರಾಯ ಯಾರು ಗೆಲ್ತಾರೆ ಅಂತ ನಿಮ್ಮ ಅನಿಸಿಕೆ?
ಸರ್, ನಮ್ಮ ಕೋಲಾರನ ಯಾರು ಡೆವಲಪ್ ಮಾಡ್ತಾರೋ, ಇದುವರೆಗೂ ಬಂದಿರೋ MP election ಆಗಿರೋರು ಯಾರು ಡೆವಲಪ್ ಮಾಡಿಲ್ಲ. 7 ಸತಿನೋ 8 ಸತಿನೋ ಯಾರು
KH Muniyappa ಅವರು.
KH Muniyappa ಅವ್ರು ಆಗಿದ್ರು, ಅವರು ಏನೂ ಮಾಡಲಿಲ್ಲ. ಎಜುಕೇಶನ್ ಸಿಸ್ಟಮು ಡೆವಲಪ್ ಆಗಲಿಲ್ಲ ಕೋಲಾರಲ್ಲಿ, ರೋಡ್ಸು ಏನು ಡೆವಲಪ್ಮೆಂಟೇ ಇಲ್ಲ ಕೋಲಾರಲ್ಲಿ.
ರೋಡ್ಸ್ ಎಲ್ಲ.
ಈ ಸತಿ ಬಂದವರು ಚೆನ್ನಾಗಿರೋರ್ನ ಚೆನ್ನಾಗಿ ಮಾಡ್ತಾರೆ ಅನ್ಕೊಂಡಿದ್ದೀರಿ ಅವ್ರಿಗೆ.
ಯಾಕಂದ್ರೆ ನಿರೀಕ್ಷೆ ಹೆಚ್ಚು ಫಸ್ಟ್ ಟೈಮ್ ವೋಟರ್ ಮೇಲೆ ಇರುತ್ತೆ.
ಅದೇ ಸರ್.
ಯಾಕಂದ್ರೆ ನಿಮ್ಮ ಒಂದು ಮೈಂಡ್ ಸೆಟ್ ಹೆಂಗಿರುತ್ತೆ ಅಂತ.
ಹಾಂ
ಸೊ ನಿಮ್ಮ ಪ್ರಕಾರ ಯಾರು ಡೆವಲಪ್ಮೆಂಟ್ ಮಾಡ್ತಾರೆ ಅವ್ರಿಗೆ ಓಟು ಅಂತ ಹೇಳ್ತೀರಾ.
ಹಾಂ
ಸೊ ಯಾರು ಗೆಲ್ಬೋದು ಅಂತ ನಿಮ್ಗೆ ಅನ್ಸುತ್ತೆ? ಯಾರು ಡೆವಲಪ್ಮೆಂಟ್ ಮಾಡ್ತಾರೆ ಕೋಲಾರ್ನ ಅಂತ ಅನ್ಸುತ್ತೆ?
ಸರ್, BJP JDS ಮೈತ್ರಿ ಇದಾರಲ್ಲ ಸರ್, ಅವ್ರು ಗೆಲ್ಬೋದು ಸರ್, ಗೆಲ್ಬೋದು ಸರ್.
ಮಲ್ಲೇಶ್ ಬಾಬು ಅವ್ರು ಗೆಲ್ಬೋದು ಅಂತ. ಕಾಂಗ್ರೆಸ್ ಯಾಕೆ ಬೇಡ? ಅವರು ಫ್ರೀ ಯೋಜನೆ ಎಲ್ಲ ಕೊಟ್ಟಿದ್ದಾರೆ, ಫ್ರೀ ಬೀಸ್ ಎಲ್ಲ, ಬಸ್ ಎಲ್ಲ ಫ್ರೀ ಕೊಟ್ಟಿದ್ದಾರೆ. ಸೊ ಅವ್ರು ಯಾಕೆ ಗೆಲ್ಲಲ್ಲ ಅಂತ?
ಸರ್, ಅವರು ಬಸ್ಸು ಫ್ರೀ ಎಲ್ಲ ಕೊಟ್ಟಿದ್ರೆ ಅದೆಲ್ಲ ಓಕೆ, ಡೆವಲಪ್ಮೆಂಟ್ ಮಾಡ್ತಾ ಇಲ್ಲ ಸರ್ ಎಸ್ಟೇಟ್ನ. ಅಂದ್ರೆ ರೋಡ್ಸ್ ಎಲ್ಲ ಆಗ್ತಾ ಇಲ್ಲ, ಅದೆಲ್ಲ ಫ್ರೀ ಕೊಟ್ಟವ್ರು ಫ್ರೀ ಉಪಯೋಗಿಸ್ಕೊಂತ ಇದಾರೆ, ನಮ್ಗೇನು ಉಪಯೋಗ ಇಲ್ಲಲ್ಲ ಅದರಿಂದ. ರೋಡ್ಸು ಸಿಟಿನ ಡೆವಲಪ್ ಮಾಡಿದ್ರೆ ಅದೊಂಥರ ಉಪಯೋಗ, ಅವ್ರು ಕೊಟ್ಕೊಂಡಿದ್ರೆ ಏನು ಉಪಯೋಗ ಆಗಲ್ಲ ಸರ್ ನಮ್ಗೆ.
ಹೌದು. ಸೊ ಫ್ರೀ ಬೀಸ್ ಇಂದ ಏನು ಉಪಯೋಗ ಇಲ್ಲ ಅಂತ ಹೇಳ್ತೀರಾ ನೀವು?
ಇಲ್ಲ ಸರ್, ಡೆವಲಪ್ಮೆಂಟ್ ಬೇಕು, ಉಚಿತ ಆಗ್ಲಿ ಬೇಡ, ಡೆವಲಪ್ಮೆಂಟ್ ಬೇಕು.
ಡೆವಲಪ್ಮೆಂಟ್ ಬೇಕು ನಮ್ಗೆ, ಉಚಿತಗಳು ಬೇಡ ಅಂತ.
ಒಳ್ಳೆ ಒಳ್ಳೆ ಕಾಲೇಜಸ್ ಆದ್ರೆ, ರೋಡ್ಸು ಕಾಲೇಜಸ್ಸು ಎಲ್ಲ ಆದ್ರೆ ಉಪಯೋಗ ಇರುತ್ತೆ ಸರ್.
ರೋಡ್ಸು. Thank you.